ಗುಲಾಮರು ಗುಲಾಮರಿಗೋಸ್ಕರ ಬದುಕ್ತಾರಂತೆ. ಆ ರೀತಿ ಕೆಲವು ಗುಲಾಮರು ಇನ್ನು ಕೆಲವು ಗುಲಾಮರಿಗೋಸ್ಕರ ಬದುಕ್ತಾರೆ. ಅವ್ರನ್ನ ಸರಿ ಮಾಡೋಕ್ಕಾಗಲ್ಲ ನಾವು. ಆ Baba Saheb doctor B R Ambedkar ಅವ್ರಿಗೆ ಅನುಭವ ಆಗಿದೆ ಅದು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ. ಇಡೀ ದೇಶದಲ್ಲಿ ನಮಗೆ ಅಂತೇಳಿ ಬದುಕೋದಕ್ಕೆ ಸ್ವಾತಂತ್ರ್ಯ ಕೊಡಿಸಿರೋ ಮಹಾನ್ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಅಪ್ಪ ಅಮ್ಮ ಕೂಡ ಅಲ್ಲ, ಅದು Baba Saheb doctor B R Ambedkar. ಆ ಋಣದಲ್ಲಿ ಇವತ್ತಿನ ದಿನ ನಾವು ಬದುಕಿದ್ದೀವಿ ಅಂತ ಮಹಾಪುರುಷ ವಿಶ್ವಮಾನವ Baba Saheb doctor B R Ambedkar ಅವರ ಹೆಸರನ್ನ ಎಷ್ಟು ಮಟ್ಟಿಗೆ ದುರುಪಯೋಗ ಮಾಡ್ಕೊಳ್ತಾರೆ ಅಂತೇಳಿ ನಮ್ಮ ಸೀನಿಯರ್ ಲೀಡರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ನಾವು ವಿಶ್ಲೇಷಣೆ ಮಾಡೋಕ್ಕೋಗಲ್ಲ. ಸೀನಿಯರ್ಸು ಸೀನಿಯರ್ಸ್ಗೆ ಬುದ್ಧಿ ಹೇಳಬೇಕು. ನಿಮ್ಮನ್ನು ನೀವು ಗುಲಾಮಗಿರಿಯಿಂದ ವಿಮುಕ್ತಿ ಮಾಡ್ಕೊಳ್ಳಿ, ವಿಮೋಚನೆಗಾಗಿ ನೀವು ಹೋರಾಟ ಮಾಡೋದಲ್ಲ, ಮೊದಲು ನಿಮ್ಮ ಗುಲಾಮಗಿರಿಯ ವಿಮೋಚನೆಗಾಗಿ ನೀವು ಹೋರಾಟ ಮಾಡ್ಕೊಳ್ಳಿ ಅಂತೇಳಿ ಜಾಗೃತಿ ಮೂಡಿಸುವಂಥ ಅನಿವಾರ್ಯ ಸಂದರ್ಭ ಇವತ್ತಿನ ದಿನ ಇದೆ. ಈ ದೇಶದಲ್ಲೇ ನಮಗೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕರ್ನಾಟಕದಲ್ಲೇ ಒಬ್ಬ ದಲಿತ ಮುಖ್ಯಮಂತ್ರಿನ ಆಯ್ಕೆ ಮಾಡೋ ಯೋಗ್ಯತೆ ನಮ್ಮಲ್ಲಿಲ್ಲ ಅಂದರೆ ನಮ್ಮ ಕೆಪಾಸಿಟಿ ಏನು ಅಂತೇಳಿ ಇದರಲ್ಲಿ ಗೊತ್ತಾಗುತ್ತೆ. ಇವತ್ತಿನೂ ಕೂಡ ನಾವು ಬೀದಿ ಹೋರಾಟ ಮಾಡ್ತಾ ಇದ್ವಿ. ವಿಧಾನಸೌಧದಲ್ಲಿ ಕೂತ್ಕೊಂಡು ಆಳ್ವಿಕೆ ನಡೆಸುವಂಥ ಕೆಲಸ ಮುಖ್ಯಮಂತ್ರಿಯಾಗಿ ನಾವು ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಗುಲಾಮರು ಯಾರಿಗೋಸ್ಕರ ಬದುಕ್ತಾರೆ, ಯಾರಿಗೋಸ್ಕರ ಇರ್ತಾರೆ? ಗುಲಾಮರು ಗುಲಾಮರಿಗಾಗೆ ಇರ್ತಾರಲ್ವಾ, ಹಂಗೆ ಗುಲಾಮರ ಆಳ್ವಿಕೆಯಲ್ಲಿ ನಾವಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರು ಒಂದು ಕಡೆ ಹೇಳ್ತಾರೆ, ಎಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಅಲ್ಲಿ ನಿಮ್ಮ ಚಪ್ಪಲಿ ಕೂಡ ಬಿಡಬೇಡಿ ಅಂತೇಳಿ. ಆದರೆ ಇವತ್ತು ನಾವೆಲ್ಲಿದ್ವಿ? ಎಲ್ಲಿದ್ದೀವಿ? ಎಲ್ಲಿ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇದೆ, ಎಲ್ಲಿ ನಮ್ಮ ಕೆರ ಬಿಡಬಾರ್ದು ಅಂತೇಳಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಅಲ್ಲೇ ಇದ್ದೀವಿ. ಬದಲಾವಣೆ ಎಲ್ಲಿದೆ? ಬಾಬಾ ಸಾಹೇಬ್ ಅಂಬೇಡ್ಕರು ಜೀವಿತ ಕಾಲದಲ್ಲಿ ಹೇಳಿದ್ರು, ಯೋ ಇದು ಉರಿಯೋ ಮನೆ ನಿಮ್ಮ ಪಾಲಿಗೆ, ಹೋಗಬೇಡಿ, ನೀವು ಸುಟ್ಟೋಗ್ಬಿಡ್ತೀರಾ ಅಂತೇಳಿ. ಆದರೆ ನಾವೆಲ್ಲಿದ್ದೀವಿ? ನಮ್ಮದೇ ಅಭಿವೃದ್ಧಿ ಹಣ ಅನುದಾನ ಎಲ್ರಿಗೂ ಕೊಡ್ತಾ ಇದ್ರು, ಎಲ್ಲ ಮುಚ್ಕೊಂಡು ಸುಮ್ಮನಿದ್ದೀವಿ ನಾವು. ನಮ್ಮದೇ ಅನುದಾನ, ನಮ್ಮದೇ ಅನುದಾನ ನಮ್ಮವ್ರು ಬಳಕೆ ಮಾಡ್ಕೋಬೇಕಾದ್ರೆ ಕ್ಯಾಸೆಟ್ ಬಿಟ್ಟು ಕೊಡಬೇಕು. ಜನರಲ್ ಎಕ್ಸ್ ವೈ ಜೆಡ್ ಯಾರಾದರೂ ಬಳಕೆ ಮಾಡ್ಕೋಬೇಕಾದ್ರೆ ಕ್ಯಾಸೆಟ್ ಬಿಡಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹಂಗೆ ಕೊಟ್ಬಿಡ್ತಾರೆ. ಎಂಟು ವರ್ಷ ಸಿ ಎಂ ಕಂಪ್ಲೀಟ್ ಮಾಡಿದ್ರು. ಎಂಟು ವರ್ಷ ಸಿದ್ದರಾಮಯ್ಯ ಎಂಟು ವರ್ಷ ಕಂಪ್ಲೀಟ್ ಆಯಿತು, ರೆಕಾರ್ಡ್ ಬ್ರೇಕ್ ಆಯ್ತಂತೆ. ದೇವರಾಜ ಅರಸನ ರೆಕಾರ್ಡ್ ಬ್ರೇಕ್ ಮಾಡಿದ್ರು, ಎಂಟು ವರ್ಷ ಆಗೋಯ್ತು ಅಂತೇಳಿ. ನಮ್ಮ ಸಾಧನೆ ಏನು? ದಲಿತರ ಅಭಿವೃದ್ಧಿ ಏನು? ಶೂನ್ಯ. ಹಂಗಾಗಿ ಇವತ್ತಿನ ದಿನ ನೂರಕ್ಕೆ ನೂರು ಪಾಲು ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅಂದಾಗ ಯಾರೋ ಒಬ್ರು ಕೇಳ್ತಾರೆ, ಪಠ್ಯ ಪುಸ್ತಕದಲ್ಲೇ ಭಗವದ್ಗೀತೆ ಬರಬೇಕು ಅಂತೇಳಿ. ಯಾಕೆ ಪಠ್ಯ ಪುಸ್ತಕಗಳಲ್ಲಿ ಸಂವಿಧಾನ ಬರಬೇಕು ಅಂತ ಯಾಕೆ ನಾವು ಕೇಳಬಾರ್ದು?
ಪಾಠ್ಯಪುಸ್ತಕದ ಮುಖವಾಣಿಗಳಲ್ಲಿ ಸಂವಿಧಾನ ಪೀಠಿಕೆ ಆಗಬೇಕು ಅಂತೇಳಿ ನಮ್ಮ ಡಿಮ್ಯಾಂಡ್ ಇಡಬೇಕು. ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವಂಥ ಅನಿವಾರ್ಯತೆ ಇವತ್ತಿನ ದಿನ ನಮ್ಮಲ್ಲಿದೆ. ನಾವು ಭಾಳಷ್ಟು ಜನ ಜ್ಞಾನದ ಕೊರತೆ ಇದೆ, ವಿದ್ಯೆಯ ಕೊರತೆ ಇದೆ, ನಾವೆಲ್ಲ ಅವಕಾಶ ವಂಚಿತರು. ನಮಗೂ ಸಮಾನತೆ ಬೇಕು, ನಮಗೂ ಸಮಾನ ಅವಕಾಶಗಳು ಬೇಕು, ಗುಲಾಮಗಿರಿಯಿಂದ ವಿಮೋಚನೆ ಆಗಬೇಕು, ನಾವು ನಾವು ಸ್ವತಂತ್ರವಾಗಿ ಬದುಕಬೇಕು. ಹಂಗಾದ್ರೆ ನಮಗೇನು ಬೇಕು? ಸಮಾನ ಅವಕಾಶಗಳು ಸಿಗಬೇಕು. ಆ ಸಮಾನ ಅವಕಾಶಗಳಿಗಾಗಿ Baba Saheb doctor B R Ambedkar ಅವರ ಹೆಸರಿನಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಎಲ್ಲಿದೆ ಪ್ರಾಮಾಣಿಕತೆ ನಮ್ಮಲ್ಲಿ? ಎಷ್ಟು ದಿನದಿಂದ ದಲಿತ ಮುಖ್ಯಮಂತ್ರಿ ಕೂಗಿದೆ, ಎಷ್ಟು ಬಾರಿ ನಮ್ಮವ್ರನ್ನ ದಲಿತ ಮುಖ್ಯಮಂತ್ರಿ ಮಾಡಿಬಿಟ್ಟವ್ರೆ? ಬರೀ ಸಮಯ ಮತ್ತು ಸಂದರ್ಭ ಬಂದಾಗ ಮಾತ್ರ ದಲಿತ ಮುಖ್ಯಮಂತ್ರಿ, ಮಿಕ್ಕ ಸಂದರ್ಭದಲ್ಲೇ ಚುನಾವಣೆ ಸಂದರ್ಭಗಳಲ್ಲೇ ದಲಿತ ಮುಖ್ಯಮಂತ್ರಿ ಬೇಕು ಅಂತೇಳಿ ನಾವು ಕೇಳ್ತಾ ಇಲ್ಲ. ಯಾಕೆ? ಚೀಫ್ ಮಿನಿಸ್ಟರ್ನ ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಮಾತ್ರ ದಲಿತ ಮುಖ್ಯಮಂತ್ರಿ ಬೇಕು. ಏಣ ಚೀಫ್ ಮಿನಿಸ್ಟರ್ನ ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ, ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಬೇಕು.
ಅಷ್ಟೇ.
ಆಮೇಲೆ
ಅವಶ್ಯಕತೆ.
ಈ ಕೂಗು ನಿರಂತರವಾಗಿರ್ಬೇಕು. ಬರೀ ಪ್ರಚಾರಕ್ಕಷ್ಟೇ ದಲಿತ ಮುಖ್ಯಮಂತ್ರಿ ಬೇಕು ಅಂತ ಕೇಳೋದಲ್ಲ. ಆತ್ಮಸಾಕ್ಷಿಯಿಂದ ಕೆಲಸ ಮಾಡಿದ್ರೆ ನೂರಕ್ಕೆ ನೂರರಷ್ಟು ನಾಳೆ ಬೆಳಿಗ್ಗೆ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಬಹುದು. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕು ಅಂತೇಳಿ ಅವರಿಗೆಲ್ಲ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೀನಿ. Thank you.